ಎಲ್ಲರಿಗೂ ನಮಸ್ತೆ. ನಾನು ಹಿಂದಿನ ವಿಡಿಯೋದಲ್ಲಿ P S T R exam ಬಗ್ಗೆ ಹೇಳಿದ್ದೆ. P S T R exam ಯಾವ ರೀತಿಯಾಗಿರುತ್ತೆ, ಎಷ್ಟು ಅಂಕಗಳಿಗೆ ಇರುತ್ತೆ, ಮತ್ತೆ ನಿಮ್ಮ ಒಂದು ಪರೀಕ್ಷಾ ತಯಾರಿ ಹೇಗಿರಬೇಕು, ನನಗೆ ಗೊತ್ತಿರುವಂತಹ ಮಾಹಿತಿಯನ್ನು ಹಿಂದಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೆ. ಇವತ್ತು G P S T R means ಆರರಿಂದ ಎಂಟನೇ ತರಗತಿಯ ಶಿಕ್ಷಕರ ಆಗ್ ಆಗ್ಲಿಕ್ಕೆ ಯಾರ್ಯಾರು ಅರ್ಹರಿದ್ದೀರಾ, ಯಾರ್ಯಾರು ಎಲಿಜಿಬಲ್ ಇದ್ದೀರಾ, ಅವ್ರಿಗೆ ಒಂದ್ ಸ್ವಲ್ಪ ಯೂಸ್ ಆಗ್ಲಿ ಅಂತ ಹೇಳಿ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. G P S T R ಎಷ್ಟು ಪತ್ರಿಕೆಗಳಿರ್ತವೆ, ಯಾವ್ಯಾವ ವಿಷಯಕ್ಕೆ ಎಷ್ಟೆಷ್ಟು ಅಂಕಗಳು ಡಿವೈಡ್ ಆಗಿರ್ತವೆ, ಸ್ವಲ್ಪ ಎಕ್ಸಾಮ್ ಸೊ ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿಯಾಗಿರುತ್ತೆ, ಸೊ ಅದ್ರ ಬಗ್ಗೆ ಒಂದ್ ಸ್ವಲ್ಪ ನಾನು ನಿಮ್ಗೆ ಇವತ್ತಿನ ಒಂದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. So G P S T R ಈಗಾಗಲೇ G P S T R ಬಗ್ಗೆ ನಿಮ್ಗೆ ಗೊತ್ತೇ ಇದೆ. ಇದು ಆರರಿಂದ ಎಂಟನೇ ತರಗತಿಯ ಶಿಕ್ಷಕರಾಗುವವರಿಗೆ, ಅಂದ್ರೆ ಮೀನ್ಸ್ ಪ್ರಾಥಮಿಕ, ಪೂರ್ವ ಪ್ರಾಥಮಿಕ ಒಂದರಿಂದ ಐದು, ಇದು ಪ್ರಾಥಮಿಕ ಶಾಲಾ ಶಿಕ್ಷಕರು ಆರರಿಂದ ಎಂಟನೇ ತರಗತಿಯ ಟೀಚರ್ಗೆ ನಡೆಸುವಂತ ಒಂದು exam G P G P S T R ಆರರಿಂದ ಎಂಟನೇ ತರಗತಿ. ಈಗಾಗಲೇ ನಿಮ್ಗೆ ಗೊತ್ತೇ ಇದೆ ಏನೇನು ಕ್ವಾಲಿಫಿಕೇಶನ್ ಆಗಿರ್ಬೇಕು ಅಂತ ಹೇಳಿ. P U C plus D Ed or B Ed ಮುಗ್ದಿರ್ಬೇಕು, ಅಥವಾ paper two T E T paper two ಅಲ್ಲಿ ಪಾಸ್ ಆಗಿರಬೇಕು, ಟೂ ಅಲ್ಲಿ ಪಾಸ್ ಆಗಿರಬೇಕು, ಡಿ ಎಡ್ ಆಗಿರಬೇಕು, ಪಿ ಸಿ ಆಗಿರಬೇಕು. ಮುಖ್ಯವಾಗಿ ಅಂದ್ರೆ ಇಲ್ಲಿ ಡಿಗ್ರಿನೂ ಬ ಮಾಡಿರ್ಬೇಕು. P U C plus degree plus D Ed or B Ed T E T paper second ಅಥವಾ ಪಿ ಪೇಪರ್ ಟೂ ಅನ್ನ ಪಾಸ್ ಆಗಿದ್ರೆ ನೀವು ಆರರಿಂದ ಎಂಟನೇ ತರಗತಿ ಅಥವಾ G P S T R ಗೆ ಸ್ಪರ್ಧಿಸಲು ಅರ್ಹರಾಗಿರ್ತೀರಾ. P U C, B A ಯಾವ್ದಾದ್ರು ಒಂದು ಪದವಿ, ಡಿ ಎಡ್ ಆಗಿರ್ಬೇಕು ಅಥವಾ ಬಿ ಎಡ್ ಆಗಿರ್ಬೇಕು, with paper two T TET paper two ಅನ್ನ ಪಾಸ್ ಆಗಿದ್ರೆ ನೀವು G P S T R exam ಅನ್ನ ಬರಿಬಹುದು, ಎಕ್ಸಾಮ್ ಅಟೆಂಡ್ ಮಾಡಬಹುದು, ಅಪ್ಲಿಕೇಶನ್ ಕೂಡ ಹಾಕ್ಬಹುದು. ಈಗ ಜಿ ಈಗ ಈಗಾಗಲೇ ಹದಿನೇಳು ಸಾವಿರ ಶಿಕ್ಷಕರ ನೇಮಕಾತಿ ಅಂತ ನಾವು ನೋಡಿದೀವಿ. ಅದರಲ್ಲಿ H S T R, G P S T R ಮತ್ತು ಪಿ ಎಸ್ ಟಿ ಆರ್ ಮೂರು ಮೂರು ಆ, ಇದಕ್ಕೆ ಪೋಸ್ಟ್ಗಳು ಡಿವೈಡ್ ಆಗುತ್ತೆ. ಅದರಲ್ಲಿ H S T R division wise, ಇದು ಜಿಲ್ಲಾವಾರು ಕರೆದ್ರೆ H S T R division wise ಇರುತ್ತೆ. ನಮ್ಮಲ್ಲಿ ಏನು ನಾಲ್ಕು ವಿಭಾಗಗಳಿದಾವೆ, ಆ ಮೈಸೂರು, ಆ, ಕಲಬುರ್ಗಿ, ಬೆಳಗಾವ್ ಮತ್ತು ಬೆಂಗಳೂರು. ಇವು ನಾಲ್ಕು ಡಿವಿಷನ್ಗಳಿಗೆ H S T R divide ಆಗುತ್ತೆ. ಎಚ್ ಎಸ್ ಟಿ ಆರ್ ಪಠ್ಯಕ್ರಮವನ್ನ ಬೋಧಿಸ್ ಹೇಳ್ಬೇಕಾದ್ರೆ ನಾನು ನಿಮ್ಗೆ ಅದ್ರ ಬಗ್ಗೆ ಹೇಳ್ತೀನಿ. ಈ G P S T R ಆರರಿಂದ ಎಂಟನೇ ತರಗತಿಯ ಶಿಕ್ಷಕರಾಗುವವರಿಗೆ ಯಾವ ರೀತಿಯಾಗಿ ಎಕ್ಸಾಮ್ ಇರುತ್ತೆ ಮತ್ತು ಪ್ಯಾಟರ್ನ್ ಯಾವ ರೀತಿಯಾಗಿರುತ್ತೆ, ಎಷ್ಟು ಪತ್ರಿಕೆಗಳು ಬರ್ತವೆ, ಅದ್ರ ಬಗ್ಗೆ ನಾನು ನಿಮ್ಗೆ ಸ್ವಲ್ಪ ಹೇಳ್ತೀನಿ. ಇಲ್ಲಿ G P S T R exam ಬರೆಯೋರಿಗೆ ಮೂರು ಪತ್ರಿಕೆಗಳು ಬರ್ತವೆ, paper one, paper two and paper three. ಇವು ಮೂರು ಪೇಪರ್ ಮೂರು ಪೇಪರ್ ಅನ್ನ ನೀವು ಅಟೆಂಡ್ ಮಾಡಲೇಬೇಕು.
ಈ ಮೂರು ಪೇಪರನ್ನು ಅಟೆಂಡ್ ಮಾಡಬೇಕು. ಈಗ ಪಿ ಎಸ್ ಟಿ ಆರ್ ಅಂತ ತೆಗೆದುಕೊಂಡ್ರೆ ಒನ್ ಫಿಫ್ಟಿ ಮಾರ್ಕ್ಸ್ಗೆ ಒಂದೇ ಪತ್ರಿಕೆ ಇರೋದು ಪೇಪರ್ ಒನ್. ಅದರಲ್ಲಿ ಅದು ಎಂ ಸಿ ಕ್ಯೂ ಮಾದರಿಯಂತಹ ಬಹು ಆಯ್ಕೆಯ ಪ್ರಶ್ನೆಗಳು ಬರ್ತವೆ. ಅದೊಂದು ಎಕ್ಸಾಮ್ ಒಂದೇ ಪೇಪರನ್ನು ಅವರು ಅಟೆಂಡ್ ಮಾಡಿದರೆ ಅವ್ರದ್ದು ಮುಗೀತು. ಬಟ್ ಇಲ್ಲಿ G P S T R ಅಲ್ಲಿ ಸ್ಪೆಸಿಫಿಕ್ ಸಬ್ಜೆಕ್ಟ್ಗಳು ಬರ್ತವೆ. ಯಾಕಂದ್ರೆ ಆರರಿಂದ ಎಂಟನೇ ತರಗತಿ ಅಂದ್ರೆ ನೀವು ಯಾವ ಶಿಕ್ಷಕರಾಗ್ತೀರ, ಸೋಷಿಯಲ್ ಸೈನ್ಸು, ಸೈನ್ಸು, ಇಂಗ್ಲೀಷು, ಇವೆಲ್ಲ ಸಬ್ಜೆಕ್ಟ್ಗಳು ನೀವು ಸ್ಪೆಸಿಫಿಕ್ ಸಬ್ಜೆಕ್ಟ್ಗಳು ಬರೋದ್ರಿಂದ ಇಲ್ಲಿ ಡಿಸ್ಕ್ರಿಪ್ಟಿವ್ ಅಂಡ್ ಮಲ್ಟಿಪಲ್, ಬಹು ಆಯ್ಕೆಯ ಮತ್ತು ವಿವರಣಾತ್ಮಕ ಎರಡು ಪೇಪರ್ಗಳು ಬರ್ತವೆ. ನೀವು ರಿಟರ್ನ್ ರೈಟಿಂಗಲ್ಲೂ ವಿವರ ಎಕ್ಸ್ಪ್ಲೇನ್ ಮಾಡಿ ಬರಿಬೇಕು ಮತ್ತು ಮಲ್ಟಿಪಲ್ ಚಾಯ್ಸು ಇರ್ತವೆ. ಸೊ ಅದಕ್ಕಾಗಿ ಎಷ್ಟು ಪತ್ರಿಕೆಗಳು ಬರುತ್ತೆ ಈ G P S T R ಅಲ್ಲಿ ಅಂದ್ರೆ ಮೂರು ಪತ್ರಿಕೆಗಳು ಬರುತ್ತೆ. First paper one, paper one. ಈ ಪೇಪರ್ ಒನ್ ಏನಿರುತ್ತೆ ಅಂತಂದ್ರೆ ಇದು ಎಲ್ಲರಿಗೂ ಕಾಮನ್ ಆಗಿರೋ ಪತ್ರಿಕೆ, ಎಲ್ಲರೂ ಅಟೆಂಡ್ ಮಾಡ್ಬೇಕು. ಇದನ್ನ ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ಎಲ್ಲರೂ ಅಟೆಂಡ್ ಮಾಡ್ಲೇಬೇಕು, ಎಲ್ಲರೂ ಬರಿಬೇಕು ಇದನ್ನ ಎಕ್ಸಾಮ್ ಎಲ್ಲರೂ ಅಟೆಂಡ್ ಮಾಡ್ಬೇಕು. ಈಗ ನಾನು ಸೋಷಿಯಲ್ ಸೈನ್ಸ್ ಟೀಚರ್ ಇದ್ದೀನಿ, ನನ್ನ ಮ್ಯಾಥ್ಸು ನಂದು ನನ್ನ ಸಬ್ಜೆಕ್ಟ್ ಸೈನ್ಸ್ ಇದೆ ಹಂಗಿಲ್ಲ, ಪ್ರತಿಯೊಬ್ರು ಅಟೆಂಡ್ ಮಾಡುವಂತ ಪ್ರ ಪತ್ರಿಕೆನೇ ಯಾವುದು ಅಂತಂದ್ರೆ ಪೇಪರ್ ಒನ್. ಎಷ್ಟು ಮಾರ್ಕ್ಸಿಗಿರುತ್ತೆ ಅಂದ್ರೆ ಒಂದೂರ ಐವತ್ತು ಮಾರ್ಕ್ಸಿಗಿರುತ್ತೆ, ಒನ್ ಫಿಫ್ಟಿ ಮಾರ್ಕ್ಸ್ಗೆ ಇದು ಪೇಪರ್ ಒನ್ ಇರುತ್ತೆ. ಯಾವ ರೀತಿ ಇಲ್ಲಿ ಏನಾದ್ರು ಡಿಸ್ಕ್ರಿಪ್ಟಿವ್ ಅಥವಾ ವಿವರಣಾತ್ಮಕ ಪ್ರಶ್ನೆಗಳಿರ್ತಾವೆ ಅಂದ್ರೆ ನೋ, ಇಲ್ಲಿ ಎಂ ಸಿ ಕ್ಯೂ ಮಾದರಿಯ ಪ್ರಶ್ನೆಗಳು ಅಥವಾ ಬಹು ಆಯ್ಕೆಯ ಮಾದರಿ ಪ್ರಶ್ನೆಗಳಿರ್ತವೆ. ಎಂ ಸಿ ಕ್ಯೂ ಮಾದರಿ ಪ್ರಶ್ನೆಗಳಿರ್ತವೆ ಕ್ವಶನ್ಸ್. ಅಂದ್ರೆ ಬಹು ಆಯ್ಕೆ ನಾಲ್ಕು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಸಾರಿ ನಾಲ್ಕು ಒಂದು ಪ್ರಶ್ನೆಗೆ ನಾಲ್ಕು ಆನ್ಸರ್ ಇರ್ತವೆ. ಅದರಲ್ಲಿ ಕರೆಕ್ಟ್ ಆನ್ಸರ್ ಅನ್ನ ನೀವು ಚೂಸ್ ಮಾಡಿ ಟಿಕ್ ಮಾಡಬೇಕು. ಈಗಾಗಲೇ ಒ ಎಂ ಆರ್ ಸೀಟ್ ಅನ್ನು ಯಾವ ರೀತಿಯಾಗಿ ಈಗೆಲ್ಲ ಗೊತ್ತಿದೆ ನಿಮ್ಗೆ, ಆ ಯಾವ ರೀತಿಯಾಗಿ ಈಗ ಎಕ್ಸಾಮ್ ಇರುತ್ತೆ. ಈಗಾಗಲೇ ಹಲವಾರು ಎಕ್ಸಾಮ್ಗಳನ್ನ ನೀವು ಫೇಸ್ ಮಾಡಿರ್ತೀರಾ. ಸೊ ಬಹು ಆಯ್ಕೆ ಅಥವಾ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಇರ್ತದೆ, ಒನ್ ಫಿಫ್ಟಿ ಮಾರ್ಕ್ಸ್ ಇರುತ್ತೆ. ಇದನ್ನ ಎಲ್ಲರೂ ಅಟೆಂಡ್ ಮಾಡಲೇಬೇಕು. ಇದಕ್ಕೆ ಸಮಯ ಎಷ್ಟು ಇರ್ತದೆ ಅಂದ್ರೆ ಎರಡೂವರೆ ಗಂಟೆ, ಎರಡೂವರೆ ಗಂಟೆ. G P S T R ಬರೆಯೋರು ಪ್ರಶ್ನೆ ಪತ್ರಿಕೆ ಒಂದು ಅಥವಾ ಪೇಪರ್ ಒನ್ ಬಗ್ಗೆ ಕನ್ಫ್ಯೂಸ್ ಮಾಡ್ಕೋಬೇಡಿ, ಇದನ್ನೆಲ್ಲರೂ ಅಟೆಂಡ್ ಮಾಡಬೇಕು. ಒನ್ ಫಿಫ್ಟಿ ಮಾರ್ಕ್ಸ್ಗೆ ಬಹು ಆಯ್ಕೆ ಅಥವಾ ಎಂ ಸಿ ಕ್ಯೂ ಮಾದರಿ ಇರ್ತದೆ. ಟೈಮಿಂಗ್ ಎಷ್ಟಿರುತ್ತೆ ಅಂದ್ರೆ ಎರಡೂವರೆ ಗಂಟೆ ಟೈಮಿಂಗ್ ಇರುತ್ತೆ. ಇನ್ನು next paper two. Paper two ಯಾವ ರೀತಿಯಾಗಿರುತ್ತೆ ಅಂದ್ರೆ ಪೇಪರ್ ಟೂ ಅಲ್ಲಿ ಸ್ವಲ್ಪ ಚೇಂಜಸ್ ಆಗುತ್ತೆ. ಇಲ್ಲಿ ಬಹು ಆಯ್ಕೆಯ ಪ್ರಶ್ನೆಗಳು ಇರ್ತವೆ, ವಿವರಣಾತ್ಮಕ ಪ್ರಶ್ನೆಗಳು ಇರ್ತವೆ. ಮಲ್ಟಿಪಲ್ ಅಂಡ್ ಡಿಸ್ಕ್ರಿಪ್ಟಿವ್ ಎರಡೂ ಬರುತ್ತೆ ಇಲ್ಲಿ ಪೇಪರ್ ಟೂ ಅಲ್ಲಿ. ಈ ಪೇಪರ್ ಒಂದ್ರಲ್ಲಿ ಹೆಂಗಿತ್ತು ಆ ರೀತಿಯಾಗಿ ಇರಲ್ಲ. ಪೇಪರ್ ಒಂದ್ರಲ್ಲಿ ಏನಿತ್ತು ಬರೀ ಆ ಬಹು ಆಯ್ಕೆ ಇತ್ತು, ಇಲ್ಲಿ ಡಿವೈಡ್ ಆಗ್ತವೆ. ಇದು ಎಷ್ಟು ಮಾರ್ಕ್ಸಿಗೆ ಅಂತಂದ್ರೆ one fifty marks, one fifty ಮಾರ್ಕ್ಸ್ಗೆ ಇರುತ್ತೆ. ಇಲ್ಲಿ ಒನ್ ಫಿಫ್ಟಿ ಮಾರ್ಕ್ಸ್ ಏನಾಗುತ್ತೆ ಅಂದ್ರೆ ಡಿವೈಡ್ ಆಗುತ್ತೆ. ಇದರಲ್ಲಿ ಐವತ್ತು ಒನ್ ಫಿಫ್ಟಿ ಮಾರ್ಕ್ಸ್ ಅಲ್ಲಿ ಏನಾಗುತ್ತೆ ಅಂದ್ರೆ ಐವತ್ತು ಮಾರ್ಕ್ಸು ಆ್ಯಂಡ್ ಹಂಡ್ರೆಡ್ ಮಾರ್ಕ್ಸು ಹಿಂಗೆ ಡಿವೈಡ್ ಆಗುತ್ತೆ. ಐವತ್ತು ಆ್ಯಂಡ್ ಹಂಡ್ರೆಡ್ ಮಾರ್ಕ್ಸ್ ಏನಂತಂದ್ರೆ ಡಿವೈಡ್ ಆಗುತ್ತೆ. ಐವತ್ತು ಮಾರ್ಕ್ಸು ಮಲ್ಟಿಪಲ್ ಇರ್ತವೆ, ಬಹು ಆಯ್ಕೆ ಪ್ರಶ್ನೆಗಳಿರ್ತವೆ. ಆಮೇಲೆ ಇದು ಹಂಡ್ರೆಡ್ ಮಾರ್ಕ್ಸ್ ಇದು ವಿವರಣಾತ್ಮಕ ಅಥವಾ ಡಿಸ್ಕ್ರಿಪ್ಟಿವ್ ಅಂತ ಹೇಳಿ ಕರಿತೀವಿ. ವಿವರಣಾತ್ಮಕ ಪ್ರಶ್ನೆಗಳಿರ್ತವೆ ಒನ್ ಫಿಫ್ಟಿಯಲ್ಲಿ. ನೀವು ಐವತ್ತು ಕ್ವಶನ್ಸ್ಗಳಿಗೆ ಮಲ್ಟಿಪಲ್ ಚಾಯ್ಸ್ ಟಿಕ್ ಹಾಕಿ ಬರಬೇಕು ಅದೇ ಒ ಎಮ್ ಆರ್ ಸೀಟಲ್ಲಿ. ಇನ್ನು ಹಂಡ್ರೆಡ್ ಮಾರ್ಕ್ಸ್ಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿರಬೇಕು ಅಂತಂದ್ರೆ ವಿವರಣಾತ್ಮಕ ವಿವರಣಾತ್ಮಕ ಆಗಿರ್ತದೆ. ಇಲ್ಲಿ ನಿಮ್ದು ಯಾವ ಸಬ್ಜೆಕ್ಟ್ ಇರ್ತಾವೋ ಆ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತ ವಿವರಣೆಯನ್ನ ಬರಿಬೇಕು ನೀವು ಕ್ವಶನ್ಸು. ಫಾರ್ ಎಕ್ಸಾಂಪಲ್, ನೀವು ಸೋಷಿಯಲ್ ಸೈನ್ಸ್ ಟೀಚರ್ ಆದ್ರೆ ಸೋಷಿಯಲ್ ಸೈನ್ಸ್ಗೆ ಸಂಬಂಧಪಟ್ಟಂತ ಕ್ವಶನ್ಸ್ಗಳಿರ್ತವೆ. ನೀವು ಮ್ಯಾಥ್ಸ್ ಟೀಚರ್ ಆದ್ರೆ ಮ್ಯಾಥ್ಸ್ಗೆ ಸಂಬಂಧಪಟ್ಟಂತ ಕ್ವಶನ್ಸ್ಗಳಿರ್ತವೆ. ಅಥವಾ ನೀವೇನಾದ್ರೂ ಯಾವುದಕ್ಕೆ ಸಂಬಂಧಪಟ್ಟಂಗೆ ಇಂಗ್ಲಿಷ್ ಟೀಚರ್ ಆಗಿದ್ರೆ ಇಂಗ್ಲಿಷ್ಗೆ ಸಂಬಂಧಪಟ್ಟಂಗೆ ಕ್ವಶನ್ಸ್ಗಳಿರ್ತವೆ. ಇದು ಒನ್ ಫಿಫ್ಟಿ ಮಾರ್ಕ್ಸ್ ಇರುತ್ತೆ. ನಿರ್ದಿಷ್ಟ ಪತ್ರಿಕೆ ಅಂತ ಇರುತ್ತೆ. ನೀವು ಡಿ ಎಡ್ ಅಲ್ಲಿ ಮ್ಯಾಥ್ಸು ಆಮೇಲೆ ಸೋಷಿಯಲ್ ಸೈನ್ಸ್ ತಗೊಂಡು ಈಗ ಸೋಷಿಯಲ್ ಸೈನ್ಸ್ ಶಿಕ್ಷಕರಾಗ್ತೀರಾ ಅಂದ್ರೆ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳಿರ್ತವೆ. ಈಗ ಗಣಿತ ತಗೊಂಡಿರ್ತಾರೆ. ಈಗ ಡಿ ಎಡ್ ಅಲ್ಲಿ ಏನಿರುತ್ತೆ ನಿಮ್ದು ಆ ಇಂಗ್ಲಿಷು ಸೈನ್ಸ್ ಇರುತ್ತೆ. ಆ ನಿಮಗೆ ಯಾವ ಒಂದು ಟೀಚರ್ ಇರ್ತೀರ ನೀವು, ಯಾವ ವಿಷಯ ನಿಮ್ದು ಇರುತ್ತೆ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಕ್ವಶನ್ಸ್ ಇರ್ತವೆ. ಇದು ಕೂಡ ಒನ್ ಫಿಫ್ಟಿ ಮಾರ್ಕ್ಸ್ಗೆ ಇರುವಂಥದ್ದು. ಇದು ಕೂಡ ಎಷ್ಟು ಅಂತಂದ್ರೆ ಒನ್ ಫಿಫ್ಟಿ ಮಾರ್ಕ್ಸ್ಗೆ ಇರುವಂಥದ್ದು. ನೆಕ್ಸ್ಟ್ ಪೇಪರ್ ತ್ರೀ ಬರುತ್ತೆ. ಪೇಪರ್ ತ್ರೀ ಅಥವಾ ಪೇಪರ್ ಮೂರು. ಈಗ ಪೇಪರ್ ಒನ್ ಬಗ್ಗೆ ಆಯ್ತು, ಪೇಪರ್ ಟೂ ಆಯ್ತು, ಪೇಪರ್ ತ್ರೀ. ಇದು ಎಷ್ಟು? ಇದು ಕಂಪ್ಲೀಟ್ ಡಿಸ್ಕ್ರಿಪ್ಟಿವ್, ಇದು ವಿವರಣಾತ್ಮಕ. ಇಲ್ಲಿ ಬಹು ಆಯ್ಕೆಯ ಮಲ್ಟಿಪಲ್ ನಾಲ್ಕು ಆನ್ಸರ್ ಆನ್ಸರ್ ಕೊಟ್ಟು ಒಂದು ಟಿಕ್ ಮಾಡ್ರಿ ಅಂತ ಕೇಳಿರಲ್ಲ. ಇಡೀ ಪೇಪರ್ ಎಷ್ಟಿರುತ್ತೆ ಅಂದ್ರೆ ವಿವರಣಾತ್ಮಕವಾಗಿರುತ್ತೆ. ಇದು ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ನೂರು ಅಂಕದ ಇದು ಪ್ರಶ್ನೆಗಳಿರ್ತವೆ, ಎಲ್ಲವೂ ವಿವರಣಾತ್ಮಕವಾಗಿರ್ತದೆ. ಇದು ಯಾವುದಕ್ಕೆ ಸಂಬಂಧಪಟ್ಟಂದ್ರೆ ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ ಆ ಇರುತ್ತೆ. ಇದು ಕನ್ನಡ ಭಾಷೆಗೆ ಸಂಬಂಧಪಟ್ಟಂತೆ. ಇದನ್ನು ಕೂಡ ಎಲ್ಲರೂ ಅಟೆಂಡ್ ಮಾಡಬೇಕು.
ಈ ಎಕ್ಸಾಮ್ ಕೂಡ ಎಲ್ಲರೂ ಅಟೆಂಡ್ ಮಾಡಬೇಕು. ಇದು ಕನ್ನಡ ಭಾಷೆಗೆ ಆ ಸಂಬಂಧಪಟ್ಟಿರಂತಿರುತ್ತೆ. ಇನ್ನೊಂದು ಇಲ್ಲಿ ಗಮನದಲ್ಲಿ ಇಟ್ಕೋಬೇಕು, ಕನ್ನಡ ಭಾಷಾ ಶಿಕ್ಷಕರನ್ನು ಹೊರತುಪಡಿಸಿ ಕನ್ನಡ ಭಾಷಾ ಶಿಕ್ಷಕರನ್ನು ಹೊರತುಪಡಿಸಿ ಎಲ್ಲರೂ ಅಟೆಂಡ್ ಮಾಡಬೇಕು. ಯಾಕಂದ್ರೆ ಈಗಾಗಲೇ ಅವರು ಕನ್ನಡ ಭಾಷಾ ಶಿಕ್ಷಕರಾಗಿರೋದ್ರಿಂದ ಕನ್ನಡದ ಬಗ್ಗೆ, ಕನ್ನಡ ಭಾಷೆ ಬಗ್ಗೆ ಅವ್ರಿಗೆ ಹಿಡಿತ ಇರ್ತದೆ. ಸೊ ಅವರನ್ನ ಹೊರತುಪಡಿಸಿ ಉಳಿದವರಿಗೆ ಕನ್ನಡ ಲ್ಯಾಂಗ್ವೇಜ್ ಅಥವಾ ಕನ್ನಡ ಭಾಷೆ ಬಗ್ಗೆ ಎಷ್ಟು ಪ್ರಬುದ್ಧತೆಯನ್ನು ಹೊಂದಿದ್ದಾರೆ, ಅವ್ರಿಗೆ ಎಷ್ಟು ಗೊತ್ತಿದೆ ಅನ್ನೋದನ್ನ ಟೆಸ್ಟ್ ಮಾಡುವಂತ ಎಕ್ಸಾಮು. ಇದನ್ನೆಲ್ಲರೂ ಅಟೆಂಡ್ ಮಾಡಬೇಕು ಕನ್ನಡ ಭಾಷಾ ಶಿಕ್ಷಕರನ್ನ ಹೊರತುಪಡಿಸಿ. ಮತ್ತೆ ಈ ಎಕ್ಸಾಮ್ ಅಲ್ಲಿ ಏನಿರುತ್ತೆ ಅಂದ್ರೆ ಕನ್ನಡ ಲ್ಯಾಂಗ್ವೇಜ್ ಬಗ್ಗೆ ಇರುತ್ತೆ. ಕನ್ನಡ ಲ್ಯಾಂಗ್ವೇಜ್ ಬಗ್ಗೆ ಕ್ವಶನ್ಸ್ ಗಳನ್ನ ಕೇಳ್ತಾರೆ. ಕನ್ನಡ ಲ್ಯಾಂಗ್ವೇಜ್ ಬಗ್ಗೆ, ಗ್ರಾಮರ್ ಬಗ್ಗೆ, ಆ, ಪ್ರಬಂಧ ಬರೆಯಿರಿ, ಗಾದೆ ಮಾತನ್ನ ಕೀ ಕೆಳಗಿನ ಗಾದೆ ಮಾತನ್ನು ವಿಸ್ತರಿಸಿರಿ, ಆಳಾಗಿ ದುಡಿ ಅರಸನಾಗಿ ಉಣ್ಣು, ಈ ಗಾದೆ ಮಾ ಮಾತನ್ನ ವಿಸ್ತರಿಸಿರಿ. ಆಮೇಲೆ ಪ್ರಬಂಧ ಇರ್ತವೆ. ಈಗ ಪರಿಸರದ ಬಗ್ಗೆ, ಪರಿಸರ ಮಾಲಿನ್ಯ ಆಗಿರ್ಬೋದು, ಆ, ಈಗಿನ ಏನಿರುತ್ತೆ ಈಗ ಗ್ಲೋಬಲ್ ವಾರ್ಮಿಂಗ್, ಜಾಗತಿಕ ತಾಪಮಾನ ಇದೆ, ಅದರ ಸಂಬಂಧಪಟ್ಟಾಗ ಏನಾದ್ರೂ ಕನ್ನಡಕ್ಕೆ ಸಂಬಂಧಪಟ್ಟಂಗೆ ಒಂದು ಪ್ರಬಂಧ ಕೇಳಬಹುದು. ಯಾವ ರೀತಿಯಾಗಿ ನಿಮ್ಮ ಒಂದು ಲೆಟರ್ ರೈಟಿಂಗ್ ರೈಟಿಂಗ್ ಅನ್ನ ಎಳಿತಾರೆ, ನಿಮ್ಮ ಒಂದು ಬರವಣಿಗೆ ಶೈಲಿ ಆಗಿರ್ಬೋದು, ನೀವು ವಿವರಿಸುವಂತ ವಿವರಣಾ ಶೈಲಿ ಆಗಿರ್ಬೋದು, ಎಲ್ಲವನ್ನ ನಿಮ್ಮ ಕನ್ನಡ ಭಾಷೆಯ ಬಗ್ಗೆ ಎಷ್ಟು ಹಿಡಿತ ಇದೆ ನಿಮ್ಗೆ ಅನ್ನೋದನ್ನ ಇಲ್ಲಿ ಟೆಸ್ಟ್ ಮಾಡ್ತಾರೆ. ಇದು ಕಂಪ್ಲೀಟ್ಲಿ ಡಿಸ್ಕ್ರಿಪ್ಟಿವ್ ಇರುತ್ತೆ, ಹಂಡ್ರೆಡ್ ಮಾರ್ಕ್ಸ್ ಇರುತ್ತೆ. ಇದು ಕನ್ನಡ ಭಾಷಾ ಶಿಕ್ಷಕರು ಅಟೆಂಡ್ ಮಾಡಂಗಿಲ್ಲ, ಅವರನ್ನು ಹೊರತುಪಡಿಸಿ ಎಲ್ಲರೂ ಅಟೆಂಡ್ ಮಾಡಲೇಬೇಕು. ಇದು ಪೇಪರ್ ತ್ರೀ ಹಂಡ್ರೆಡ್ ಮಾರ್ಕ್ಸ್ಗೆ ಇರುತ್ತೆ. ಇಷ್ಟ ಇಷ್ಟಿರುತ್ತೆ. ಕನ್ನಡ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಇದ್ರೆ ಇದೆಲ್ಲ ಫೇಸ್ ಮಾಡ್ಬೋದು. ಇಷ್ಟು ಪತ್ರಿಕೆಗಳು, ಪೇಪರ್ಗಳ ಬಗ್ಗೆ ನಿಮ್ಗೆ ಗೊತ್ತಾಯ್ತು. ಇನ್ನ ಆ ಪೇಪರ್ ಅಲ್ಲಿ ಏನೇನ್ ವಿಷಯ ಬರುತ್ತೆ ಅಂತ ಸ್ವಲ್ಪ ಹೇಳಿದೆ. ಈಗ ಸ್ಪೆಸಿಫಿಕ್ ಆಗಿ ನೀವು ಯಾವ ರೀತಿಯಾಗಿ ಸ್ವಲ್ಪ ರೆಡಿ ಆಗ್ಬೇಕು ಎಕ್ಸಾಮ್ಗಳಿಗೆ, ಪೇಪರ್ ಒನ್ಗೆ ಯಾವ ರೀತಿಯಾಗಿ ಓದ್ಬೇಕು, ಪೇಪರ್ ಟೂಗೆ ಯಾವ ರೀತಿಯಾಗಿ ಓದ್ಬೇಕು, ಪೇಪರ್ ತ್ರೀಗೆ ಯಾವ ರೀತಿಯಾಗಿ ಓದ್ಬೇಕು ಅನ್ನೋದನ್ನ ನಾನು ನಿಮ್ಗೆ ಸ್ವಲ್ಪ ಹೇಳ್ತೀನಿ. ಯಾಕಂದ್ರೆ ಈಗ ಈಗಾಗ್ಲೇ ಏನ್ ಎಕ್ಸಾಮ್ ಪ್ಯಾಟರ್ನು ಯಾವ ರೀತಿಗೆ ಪ್ರಶ್ನೆ ಪತ್ರಿಕೆ ಅಂತ ಗೊತ್ತಾಯ್ತು. ಈಗ ಪೇಪರ್ ಒನ್ ತೆಗೆದುಕೊಂಡ್ರೆ, ಪೇಪರ್ ಒನ್ ಇಲ್ಲಿ ಕಂಪ್ಲೀಟ್ಲಿ ಮಲ್ಟಿಪಲ್ ಚಾಯ್ಸ್ ಇರುತ್ತೆ. ಆ, ಸಾಮಾನ್ಯ ಕನ್ನಡ ಆಗಿರ್ಬೋದು, ಸಾಮಾನ್ಯ ಇಂಗ್ಲೀಷು, ಆಮೇಲೆ ಸಾಮಾನ್ಯ ದ- ಸಾಮಾನ್ಯ ಜ್ಞಾನ, G K, computer, basic computer ಬಗ್ಗೆ ಕೇಳ್ತಾರೆ. ಇವೆಲ್ಲವನ್ನ ಒಳಗೊಂಡಿರುತ್ತದೆ. ಇದಕ್ಕೆ ಇದೆ ಜಿ ಕೆ ಬರುತ್ತೆ, ಇಲ್ಲಿ ಕಂಪ್ಯೂಟ್ರು, ಜಿ ಕೆ, ಸಾಮಾನ್ಯ ಜ್ಞಾನ ಜಿ ಕೆ ಇರುತ್ತೆ, ಅಂದ್ರೆ ಜನರಲ್ ನಾಲೆಜ್ ಇರುತ್ತೆ, ಕಂಪ್ಯೂಟರ್ ಇರುತ್ತೆ, ಆಮೇಲೆ ಕ ಸಾಮಾನ್ಯ ಕನ್ನಡ ಇರುತ್ತೆ.
ಸಾಮಾನ್ಯ ಕನ್ನಡ ಇರುತ್ತೆ, ಆಮೇಲೆ ಗಣಿತ ಬರುತ್ತೆ, ಜನರಲ್ ನಾಲೆಜ್ ಅಲ್ಲಿ ಇವೆಲ್ಲ ವಿಷಯಗಳು ಬರುತ್ತೆ. ಸಾಮಾನ್ಯ ಕನ್ನಡ, ಜಿ ಕೆ, ಕಂಪ್ಯೂಟರ್, ಆಮೇಲೆ ಬೇಸಿಕ್ ಎಜುಕೇಶನ್ ಅಂತ ಬರುತ್ತೆ. ಅಂದ್ರೆ ಎಜುಕೇಶನ್ ಬಗ್ಗೆ ಬೇಸಿಕ್ ಎಜುಕೇಶನ್ ಇದು ಸಬ್ಜೆಕ್ಟ್ ಇರುತ್ತೆ. ಅಂದ್ರೆ ಎಲ್ಲ ಎಲ್ಲರಿಗೆ ಅಪ್ಲೈ ಆಗುವಂತ ಕ್ವಶನ್ಸ್ಗಳು ಇದ್ರಲ್ಲಿ ಇರೋದ್ರಿಂದ ನೀವು ಇದ್ರ ಬಗ್ಗೆ ಸ್ವಲ್ಪ ಇರ್ಬೇಕು. ಈಗ ಜಿ ಕೆ ಅಂತಂದ್ರೆ ಪ್ರಚಲಿತ ಘಟನೆಗಳಾಗಿರ್ಬೋದು, ಇದ್ರಲ್ಲಿ ಎಲ್ಲವನ್ನ ಕೇಳ್ತಾರೆ. ಆ ಹಿಸ್ಟ್ರಿ, ಕರ್ನಾಟಕ ಭೂಗೋಳ, ವರ್ಲ್ಡ್ ಭೂಗೋಳ, ಆಮೇಲೆ ಹಿಸ್ಟ್ರಿ, ಜಿ ಕೆ, ಪ್ರಚಲಿತ ಘಟನೆಗಳು, ಪ್ರಚಲಿತ ಘಟನೆಗಳಲ್ಲಿ ಕ್ರೀಡೆಗಳು, ಪ್ರಶಸ್ತಿಗಳು, ಈಗ ಯಾರಿದ್ದಾರೆ, ಆ, ಪ್ರಧಾನಮಂತ್ರಿ ಆಗಿರ್ಬೋದು, ಈಗ ಒಂದು ಈಗ ಸಮ ಒಂದು ರಾಷ್ಟ್ರೀಯ ಅಂತಾರಾಷ್ಟ್ರೀಯಲ್ಲಿ ಯಾವ ಹೆಚ್ಚಿಗೆ ಸುದ್ದಿಯಲ್ಲಿರೋ ವಿಷಯಗಳಾಗಿರ್ಬೋದು, ಇವೆಲ್ಲವನ್ನ ಒಳಗೊಂಡಿರುವುದಕ್ಕೆ ನಾವು ಜಿ ಕೆ ಅಂತ ಹೇಳಿ ಕರಿತೀವಿ. ಇವೆಲ್ಲವೂ ಸ್ವಲ್ಪ ಅಂದ್ರೆ ಡೈಲಿ ನ್ಯೂಸ್ ಪೇಪರ್ಗಳಾಗಿರ್ಬೋದು, ಮ್ಯಾಗಝಿನ್ಗಳಾಗಿರ್ಬೋದು, ಈಗ ಆರರಿಂದ ಹನ್ನೆರಡನೇ ತರಗತಿಯ ಬುಕ್ಸ್ಗಳನ್ನು ರೆಫರ್ ಮಾಡಿ ಇವೆಲ್ಲವನ್ನ ಇದು ಮಾಡಿದ್ರೆ ಜಿ ಕೆ ಇದಾಗ್ಬೋದು. ಇನ್ನ ಕಂಪ್ಯೂಟರ್ ಬಗ್ಗೆನೂ ಕೇಳ್ತಾರೆ. ಬೇಸಿಕ್ ಕಂಪ್ಯೂಟರ್ ಇರುತ್ತೆ, ಅದರ ಸಂಬಂಧಪಟ್ಟಂಗೆ ಈಗಾಗಲೇ ನೀವು ಕಂಪ್ಯೂಟರ್ ನಾಲೆಜ್ ಇದ್ದೇ ಇರುತ್ತೆ. ಇನ್ನೊಂದ್ಸರಿ ನೋಡ್ಕೊಳ್ಳಿ, ಕ್ವಿಕ್ ಗ್ಲಾನ್ಸ್ ಮಾಡ್ಕೋಬೇಕಷ್ಟೇ. ಕಂಪ್ಯೂಟರ್ ಸಾಕ್ಷರತೆ ಕುರಿತಾಗಿ ಯಾವುದೇ ವಿಡಿಯೋ ಬಂದ್ರು ನೋಡಿ, ಯಾಕಂದ್ರೆ ಈಗಾಗಲೇ ನಾವು ಹಿಸ್ಟ್ರಿ ಅಂದ್ರೆ ಬಿ ಎ ಡಿಗ್ರಿವರೆಗೂ ಬಂದಿದೀವಿ ಅಂದ್ರೆ ಅದನ್ನ ಓದ್ಕೊಂಡ್ ಬಂದಿರ್ತೀವಿ. ಈಗ ಕಂಪ್ಯೂಟರ್ ಯಾವ ರೀತಿಯಾಗಿರುತ್ತೆ ಅಂತಂದ್ರೆ ಟೈಪ್ ಮಾಡ್ಬೋದು, ಕಂಪ್ಯೂಟರ್ ಅಲ್ಲಿ ಏನಾದ್ರೂ ಆಪರೇಟ್ ಮಾಡ್ಬೋದು. ಅದನ್ನೇ ಥಿಯರಿ ಕೇಳಿದ್ರೆ ನಮ್ಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ. ಈಗ ಮೌಸ್ ತಗೊಂತೀವಿ, M S power point, Excel ಇದೆಲ್ಲ ನಮ್ಗೆ ಗೊತ್ತಿರುತ್ತೆ. ಬಟ್ ಅದನ್ನೇ ವರ್ಡ್ ರೂಪದಲ್ಲಿ ಕೇಳಿದ್ರೆ, ಕ್ವಶನ್ ಕೇಳಿದ್ರೆ ಕನ್ಫ್ಯೂಸ್ ಆಗಿಬಿಡುತ್ತೆ. ಸೊ ಎಲ್ಲದೂ ಒಂದೊಂದನ್ನ ನೋಡ್ಕೊಳ್ಳಿ. ಬೇಸಿಕ್ ಕಂಪ್ಯೂಟರ್ ಯಾರ ಯಾರು ಕಂಡು ಹಿಡಿದ್ರು ಇಂದ ಎಲ್ಲವನ್ನು ಒಂದ್ ಸ್ವಲ್ಪ ಬುಕ್ಸ್ಗಳು ಸಿಗ್ತಾವ, ಕಂಪ್ಯೂಟರ್ ಬುಕ್ಗಳು, ಅವುಗಳನ್ನ ನೋಡ್ಕೊಳ್ಳಿ. ಕೀ ಎಷ್ಟಿದಾವೆ, ಆಮೇಲೆ ಎಂ ಎಸ್ ವರ್ಡ್ ಆಗಿರ್ಬೋದು, ಎಂ ಎಸ್ ಪವರ್ ಪಾಯಿಂಟ್ ಆಗಿರ್ಬೋದು, ಎಕ್ಸೆಲ್ ಆಗಿರ್ಬೋದು, ಆಮೇಲೆ ಕೆಲವೊಂದು ಫುಲ್ ಫಾರ್ಮ್ಗಳಾಗಿರ್ಬೋದು, ಎಚ್ ಟಿ ಟಿ ಪಿ, ಆಮೇಲೆ H T M L, high ಇದು ಎ ಎಲ್ ಯು, ಆಮೇಲೆ ಏನ ಗೂಗಲ್ ಆಗಿರ್ಬೋದು, ಹಳೆ ಕಂಪ್ಯೂಟರ್, ಅಬ್ಯಾಕಸ್, ಇದ್ರ ಬಗ್ಗೆ ಸ್ವಲ್ಪ ಈಗ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಹಲವಾರು ಕಂಪ್ಯೂಟರ್ ಸಾಕ್ಷರತಾ ವಿಡಿಯೋಗಳು ಇರ್ತವೆ. ಅವುಗಳು ನೋಡ್ಕೊಂಡು ಮೇನ್ ಪಾಯಿಂಟ್ಸು ಸ್ವಲ್ಪ ಹೈಲೈಟ್ ಮಾಡ್ಕೊಳ್ಳಿ. ಆಮೇಲೆ ಕನ್ನಡ, ಸಾಮಾನ್ಯ ಕನ್ನಡ, ಇಲ್ಲಿ ಸಾಮಾನ್ಯ ಕನ್ನಡದಲ್ಲಿ ವ್ಯಾಕರಣಗಳನ್ನೇ ಜಾಸ್ತಿ ಕೇಳ್ತಾರೆ. ಸಂಧಿ, ಸಮಾಸ, ಜೋಡು ನುಡಿ, ಅನುಕರಣಾವ್ಯಯ, ದ್ವಿರುಕ್ತಿ, ಆಮೇಲೆ ಏನಿದಾವೆ ಕಾಲಗಳು, ಆಮೇಲೆ ವಿಭಕ್ತಿ ಪ್ರತ್ಯಯಗಳು, ಕಾರಕಗಳು, ಹಳೆಗನ್ನಡ, ಸ್ವಲ್ಪ ಕವಿಗಳ ಲೇಖಕರ ಕಾವ್ಯನಾಮ ಆಗಿರ್ಬೋದು, ಅವ್ರ ಕೃತಿಗಳು, ಇವೆಲ್ಲ ಕೇಳ್ಬೋದು. ಸಾಹಿತ್ಯ ಸಮ್ಮೇಳನದ ಬಗ್ಗೆ ಕೇಳ್ಬೋದು. ಕನ್ನಡ ಲಿಟ್ರೇಚರ್ ಅಥವಾ ಸಾಹಿತ್ಯ, ನಡುಗನ್ನಡ, ಹಳೆಗನ್ನಡ, ಹೊಸಗನ್ನಡ, ಇವೆಲ್ಲವನ್ನು ಸಂಬಂಧಪಟ್ಟಂತೆ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ಸ್ಗಳಿರ್ತವೆ. ಗಣಿತಲ್ಲಿ ಆರರಿಂದ ಎಂಟನೇ ತರಗತಿ ಒಂದು ಇದ್ರ ಆಗಿರುವುದರಿಂದ ಮೆಂಟಲ್ ಎಬಿಲಿಟಿನೂ ಕೇಳ್ಬೋದು, ಗಣಿತಕ್ಕೆ ಸಂಬಂಧಪಟ್ಟಂತ ಕ್ವಶನ್ಸ್ಗಳಿರ್ತವೆ. ಗಣಿತ ಸ್ವಲ್ಪ ನೋಡ್ಕೊಳ್ಳಿ, ಅಪವರ್ತನಗಳು, ಲಸ, ಮಸ, ಆಮೇಲೆ ಪ ಈ ಒಂದು ಪೂರ್ಣಗೊಳಿಸಿ, ಸರಣಿ ಪೂರ್ಣಗೊಳಿಸಿ, ಕೋಡಿಂಗ್, ಡಿ ಕೋಡಿಂಗ್ ಏನೇನಿದ್ದಾವೆ ಸ್ವಲ್ಪ ಬೇಸಿಕ್ಕು ಕೇಳ್ತಾರೆ, ಸ್ವಲ್ಪ ಟ್ವಿಸ್ಟು ಮಾಡ್ಬೋದು. ಯಾಕೆಂದ್ರೆ ಕಾಂಪಿಟೇಷನ್ ಜಾಸ್ತಿ ಇದೆ, ಯಾವ ರೀತಿ ಅಂತ ಹೇಳಕ್ಕಾಗಲ್ಲ. ಸ್ವಲ್ಪ ನಿಮ್ಮ ತಯಾರಿಯಲ್ಲಿ ನೀವು ಇರಲೇಬೇಕು. ಆಮೇಲೆ ಶೈಕ್ಷಣಿಕ ಅದೇ ಬೇಸಿಕ್ ಎಜುಕೇಶನ್ ಬಗ್ಗೆನೂ ಕ್ವಶನ್ಸ್ಗಳು ಬರ್ತವೆ. ಈ ರೀತಿಯಾಗಿ ಇದನ್ನ ನೀವು ಜಿ ಕೆ ಅಂದ್ರೆ ಎಲ್ಲಾ ಕಾಮನ್ ಆಗಿ ವಿಷಯಗಳು ಬರುತ್ತೆ, ಅವೆಲ್ಲವನ್ನ ಸ್ವಲ್ಪ ಈಗಾಗಲೇ ಓದಿರೋದನ್ನೇ ರಿವಿಷನ್ ಅನ್ನ ಮಾಡ್ಕೊಳ್ಳಿ. ಇನ್ನ ಪೇಪರ್ ಟು, ಪೇಪರ್ ಟೂ ಅಲ್ಲಿ ಇದರಲ್ಲಿ ನಿಮ್ಮ ನಿಮ್ಮ ಸಬ್ಜೆಕ್ಟ್ಗಳಿಗೆ ಸಂಬಂಧಪಟ್ಟಂತೆ ನೀವು ಮಾಡ್ಕೋಬೇಕು. ಐವತ್ತು ಮಲ್ಟಿಪಲ್ ಇದ್ರೆ, ಐವತ್ತು ಬಹು ಆಯ್ಕೆ ಇದ್ರೆ ನಾನು ಹೇಳಿದೆ ಹಂಡ್ರೆಡ್ ಏನಿರ್ತಾವಂದ್ರೆ ವಿವರಣೆ, ವಿವರಣಾತ್ಮಕ ಇರ್ತವೆ, ವಿವರಣಾತ್ಮಕ ಇರ್ತವೆ. ನಿಮ್ಮ ಒಂದು ಸಂಬಂಧಪಟ್ಟಂಗೆ ನಿಮ್ದು ಯಾವ್ದಿದೆ ಆ ಅದಕ್ಕೆ ಸಂಬಂಧಪಟ್ಟಂಗೆ ನೋಡ್ಕೊಳ್ಳಿ. ಈ ವಿವರಣಾತ್ಮಕದಲ್ಲಿ ಪ್ರತಿಯೊಂದು ನಿಮ್ಮ ಬೋಧನಾ ಪದ್ಧತಿ ಬಗ್ಗೆನೂ ಕೇಳ್ಬೋದು, ಸೋಷಿಯಲ್ ಸೈನ್ಸ್ ಬಗ್ಗೆನೂ ಕೇಳ್ಬೋದು, ಮತ್ತೆ ನಿಮ್ಮ ಸೋಷಿಯಲ್ ಸೈನ್ಸ್ ಏನು ಬುಕ್ಗಳಲ್ಲಿರುವಂಥ ಕ್ವಶನ್ಸ್ಗಳು ಬರ್ಬೋದು. ಈಗ ಫಾರ್ ಎಕ್ಸಾಂಪಲ್ ಬಕ್ಸಾರ್ ಕದನ ಯಾವಾಗ ನಡೆಯಿತು, ಬಕ್ಸಾರ್ ಕದನವನ್ನು ವಿವರಿಸಿ, ಆಂಗ್ಲೋ ಮೈಸೂರು ಯುದ್ಧ ಇರ್ಬೋದು, ಆಂಗ್ಲೋ ಮರಾಠ ಯುದ್ಧ ಇರ್ಬೋದು, ಅಥವಾ ಮೈಸೂರು ಚಿಕ್ಕದೇವರಾಜ ಒಡೆಯರ ಕಾಲದಲ್ಲಿದ್ದ ಆಡಳಿತ ವ್ಯವಸ್ಥೆ ಯಾವ ರೀತಿಯಾಗಿತ್ತು ಅಂತ ಕೇಳ್ಬೋದು. ಆಮೇಲೆ ಸೋಷಿಯಲ್ ಸೈನ್ಸ್ ಬಗ್ಗೆ ನಿಮಗೆ ಬೋಧನಾ ಟೀಚಿಂಗ್ ಮೆಥಡ್ ಬಗ್ಗೆನೂ ಕ್ವಶನ್ಸ್ ಕೇಳ್ಬೋದು. ಆ, ನೀವು ಚಿತ್ರಗಳ ಮುಖಾಂತರ ಹೇಗೆ ಪ ವಿವರಣೆ ನೀಡುವರಿ. ಫಾರ್ ಎಕ್ಸಾಂಪಲ್ ಈಗ ಕರ್ನಾಟಕ ಕನ್ನಡ ಒಂದು ವರ್ಲ್ಡ್ ಹಿಸ್ಟ್ರಿಯನ್ನ ಬೋಧಿಸ್ತಾ ಇದ್ದೀರಾ, ಅಥವಾ ಡೈಗ್ರಾಮ್ ಮೂಲಕ ಯಾವ್ದಾದ್ರು ಒಂದು ಇದನ್ನ ಕೊಟ್ಬಿಟ್ಟು ಅಪ್ಲೈ ಕೇಳ್ಬೋದು. ಈಗ ಕರ್ನಾಟಕ ಜಾಗ್ರಫಿ ಅಂತ ಇದ್ಕೊಂಡ್ರೆ ನಾವು ನಕ್ಷೆ ಮೂಲಕ ಬೋಧಿಸ್ತೀವಿ. ಈ ರೀತಿಯಾಗಿ ಅಪ್ಲೈಡ್ ಕ್ವಶನ್ಸ್ ಬರ್ತವೆ. ಆಮೇಲೆ ವಿವರಣಾತ್ಮಕ ಕ್ವಶನ್ಸ್ ಅಂದ್ಮೇಲೆ ಇದೇ ರೀತಿಯಾಗಿ ಬರುತ್ತೆ. ಸೊ ಆರರಿಂದ ಹನ್ನೆರಡನೇ ತರಗತಿವರೆಗಿನ ಬುಕ್ಸ್ ಅನ್ನ ಕಂಪ್ಲೀಟ್ ಆಗಿ history book, social science book ಅನ್ನ ಕಂಪ್ಲೀಟ್ ಆಗಿ ನೀವು ಓದ್ಕೊಂಡ್ಬಿಟ್ರೆ ಅರ್ಧ ಫಿಫ್ಟಿ ಪರ್ಸೆಂಟ್ ಅದರಲ್ಲಿ ಕವರ್ ಆಗಿರ್ತವೆ. ಅವು ಎಷ್ಟು ಕ್ವಶನ್ಸ್ಗೆ ಎಷ್ಟು ಮಾರ್ಕ್ಸ್ ಕೇಳಿದಾರೆ ಅಷ್ಟೇ ಬರೆಯೋಕೆ ಸ್ಟಾರ್ಟ್ ಮಾಡಿ. ಈಗ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಅಂದ್ರೆ ಒಂದು ಐದು ಲೈನ್ ಬರೀರಿ ಅಷ್ಟೇ, ಒಂದು ಎಕ್ಸ್ಟ್ರಾ. ಯಾಕಂದ್ರೆ ಅಷ್ಟರಲ್ಲೇನೆ ಎಲ್ಲಾನು ಹಂಡ್ರೆಡ್ ಮಾರ್ಕ್ಸ್ ವಿವರಣಾತ್ಮಕ ಅಂತಂದ್ರೆ ಇದು ಬರೆಯೋದು ಕೂಡ ರೂಢಿ ಮಾಡ್ಕೋಬೇಕು ನಾವು. ಹ್ಯಾಂಡ್ ರೈಟಿಂಗ್ ಫಾಸ್ಟ್ ಆಗಿ ಬರೆಯೋದಾಗಿರ್ಬೋದು, ಈಗಾಗಲೇ ಎಷ್ಟು ಕೇಳಿದಾರೋ ಅಷ್ಟೇ ಮಾಹಿತಿಯನ್ನ ಬರೆಯೋದಾಗಿರ್ಬೋದು. ಸುಮ್ಮನೆ ಜಾಸ್ತಿ ಲೈನ್ಗಳನ್ನ ಬರ್ಕೊಂಡು ಕುತ್ಕೊಂಡ್ಬಿಟ್ರೆ ಎಲ್ಲ ಕವರ್ ಆಗೋದು ಕಠಿಣ. ಸೊ ಸೋಷಿಯಲ್ ಸೈನ್ಸ್, ಈ ಗಣಿತ ಇದ್ದವ್ರು ಗಣಿತ ಸಂಬಂಧಪಟ್ಟಂಗೆ ನೋಡ್ಕೊಳ್ರಿ. ಆಮೇಲೆ ಸೈನ್ಸ್ ಸಂಬಂಧಪಟ್ಟವ್ರು ಸೈನ್ಸ್ ಸಂಬಂಧಪಟ್ಟಂಗೆ, ಟೀಚಿಂಗ್ ಮೆಥಡು ವಿತ್ ನಿಮ್ಗೆ ಆ ಒಂದು ಸಂಬಂಧಪಟ್ಟಂಗೆ ಕ್ವಶನ್ಸ್ಗಳು ಬಂದ್ರು ಆನ್ಸರ್ ಮಾಡಕ್ ಬರ್ಬೇಕು. ಈ ರೀತಿಯಾಗಿ ಹಂಡ್ರೆಡ್ ಮಾರ್ಕ್ಸ್ಗೆ ಇವು ಇರ್ತವೆ. ನೆಕ್ಸ್ಟ್ ಪೇಪರ್ ತ್ರೀ ಇಲ್ಲೇ ಬರಿತೀನಿ. ಪೇಪರ್ ತ್ರೀ ಅಲ್ಲಿ ಈಗಾಗಲೇ ಹೇಳಿದೆ, ಇದು ಕನ್ನಡ ಭಾಷಾ ಶಿಕ್ಷಕರನ್ನು ಹೊರತುಪಡಿಸಿ ಉಳಿದವರೆಲ್ಲರೂ ಬರಿಬೇಕು ಇದನ್ನ. ಆಮೇಲೆ ಇದು ಇಲ್ಲಿ ಏನ್ ಹೇಳ್ತಾರೆ, ನಮ್ಮ ಕನ್ನಡ ಭಾಷೆ ಕುರಿತು ನಮ್ಗೆ ಎಷ್ಟು ಹಿಡಿತ ಇದೆ, ಕನ್ನಡ ಭಾಷೆ ಮೇಲೆ ನಾವು ಎಷ್ಟು ಪ್ರಬುದ್ಧರಾಗಿದ್ದೀವಿ ಅನ್ನೋದನ್ನ ಟೆಸ್ಟ್ ಮಾಡ್ತಾರೆ. ಮುಖ್ಯವಾಗಿ ಅಂದ್ರೆ ವ್ಯಾಕರಣಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ಸ್ಗಳಿರ್ತವೆ. ಆ ನಡುಗನ್ನಡ, ಹಳೆಗನ್ನಡ, ಹೊಸಗನ್ನಡ, ನವ್ಯ, ದಲಿತ, ಬಂಡಾಯ ಅಂತ ಹೇಳ್ತೀವಿ. ಈಗ ಆರರಿಂದ ಹನ್ನೆರಡನೇ ತರಗತಿಯ ಬುಕ್ಗಳನ್ನ ತೆಗೆದುಕೊಂಡ್ರೆ ಪ್ರತಿಯೊಂದು ಲೆಸನ್ ಆದ್ಮೇಲೆ ಆ ಹಿಂದ್ಗಡೆ ಪೇಜಲ್ಲೆಲ್ಲ ವ್ಯಾಕರಣ ಅಂಶಗಳನ್ನ ಕೊಟ್ಟಿರ್ತಾರೆ. ಒಂದು ಲೆಸನ್ ಆದ್ಮೇಲೆ ದ್ವಿರುಕ್ತಿಗಳ ಬಗ್ಗೆ ಕೊಟ್ರೆ, ಇನ್ನೊಂದು ಲೆಸನ್ ಆದ್ಮೇಲೆ ಆ ಕಾಲಗಳ ಬಗ್ಗೆ ಕೊಟ್ಟಿರ್ತಾರೆ, ಇನ್ನೊಂದಾದ್ರೆ ಸಂಧಿಗಳ ಬಗ್ಗೆ ಕೊಟ್ಟಿರ್ತಾರೆ, ಸಮಾಸಗಳ ಬಗ್ಗೆ ಕೊಟ್ಟಿರ್ತಾರೆ, ಜೋಡು ನುಡಿಗಳ ಬಗ್ಗೆ ಕೊಟ್ಟಿರ್ತಾರೆ, ವಿಭಕ್ತಿ ಪ್ರತ್ಯಯಗಳ ಬಗ್ಗೆ ಕೊಟ್ಟಿರ್ತಾರೆ, ಕಾರಕಗಳ ಬಗ್ಗೆ ಕೊಟ್ಟಿರ್ತಾರೆ. ಆಮೇಲೆ ಚಿಕ್ಕದಾಗಿ ಯಾವ್ದಾದ್ರು ಒಂದು ಪದ್ಯ ಬಂದಿದ್ರೆ ಆ ಒಂದು ಪದ್ಯವನ್ನ ಬರೆದವರಂತ ಕೃತಿ, ಕಾವ್ಯ ಪರಿಚಯಗಳನ್ನ ಕೊಟ್ಟಿರ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಪಿ ಯು ಸಿ ಕನ್ನಡ ಬುಕ್ಕನ್ನೇ ತೆಗೆದುಕೊಳ್ಳಿ. ಅಲ್ಲಿ ಶಿವರಾಮ್ ಕಾರಂತರ ಮೂಕಜ್ಜಿಯ ಯಾವ್ದದು ಕನಸುಗಳು, ಆ ಶಿವರಾಮ್ ಕಾರಂತರ ಪೊಯಮ್ ಬಂದಿದೆ, ಬೆಟ್ಟದ ಜೀವ ಆಗಿರ್ಬೋದು. ಆಗ ಟರ್ನ್ ಮಾಡಿ ನೋಡಿದ್ರೆ ಪೇಜ್, ಆ ಒಂದು ಶಿವರಾಮ್ ಕಾರಂತರ ಎಲ್ಲಾ ಕೃತಿಗಳನ್ನ ಕವಿ, ಕಾವ್ಯ, ಲೇಖಕರ ಪರಿಚಯವನ್ನ ಕೊಡ್ತಾರೆ. ಅದರಲ್ಲಿ ಬಂದಿರುವಂತ ಒತ್ತಕ್ಷರದ ಮಾಹಿತಿಯನ್ನ ಕೊಡ್ತಾರೆ. ಈಗ ಶಿವರಾಮ್ ಕಾರಂತನ ತೆಗೆದುಕೊಂಡ್ರೆ ಅವರ ಮೂಕಜ್ಜಿಯ ಕನಸುಗಳಾಗಿರ್ಬೋದು, ಆ ಅವರ ಒಂದು ಜ್ಞಾನಪೀಠ ಪ್ರಶಸ್ತಿ ಬಂದಂತಹ ಕೃತಿ ಆಗಿರ್ಬೋದು, ಅವರು ಯಾವಾಗ ಕೇಂದ್ರ ಸಾಹಿತ್ಯ ಪ್ರಶಸ್ತಿಯನ್ನು ತೆಗೆದುಕೊಂಡ್ರು, ಇವೆಲ್ಲವೂ ಆಗಿರ್ಬೋದು. ಅವರ ಆತ್ಮಕಥನ ಯಾವುದು, ಅವರು ಉಡುಪಿ ಡಿಸ್ಟಿಕ್ ಕೋಟಾದಲ್ಲಿ ಜನಿಸಿದ್ರು, ಅವರ ಒಂದು ಊರು ಕೇಳಿರ್ಬೋದು, ಇವೆಲ್ಲವೂ. ಈಗ ದ ರಾ ಬೇಂದ್ರೆ ಅವ್ರು ತೆಗೆದುಕೊಂಡ್ರೆ ಅವ್ರ ಬಗ್ಗೆ ಎಲ್ಲ ಮಾಹಿತಿ ಗೊತ್ತಿರ್ಬೇಕು. ದ ರಾ ಬೇಂದ್ರೆ ಅವರ ಪೂರ್ಣ ಹೆಸರೇನು, ಅವರ ಕಾವ್ಯನಾಮ ಅಂಬಿಕಾ ತನಯದತ್ತ, ಅವರ ಯಾವ ಕೃತಿಗೆ ನಾಲ್ಕು ತಂತಿ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂತು, ಆಮೇಲೆ ಅವ್ರದ್ದು ಯಾವ್ಯಾವ ಕವನ ಸಂಕಲನಗಳಿದಾವೆ, ಗರಿ, ಸಖಿಗೀತ, ಉಯ್ಯಾಲೆ, ನಾದಲೀಲೆ, ಮೇಘದೂತ, ಪುತ್ತರಾಯನ, ಯಕ್ಷ ಯಕ್ಷಿ, ಮತ್ತೆ ಶ್ರಾವಣ ಬಂತು, ಇಷ್ಟೊಂದಿದಾವೆ. ಆದ್ರೂ ಮೇನ್ ಮೇನ್ ಇಂಪಾರ್ಟೆಂಟ್ ಏನಿದಾವೆ, ಅವರ ಕಾವ್ಯನಾಮ, ಎಲ್ಲಿ ಜನಿಸಿದ್ರು, ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂತು, ಆಮೇಲೆ ಇವೆಲ್ಲವೂ ಒಂದು ಕೇಳ್ತಾರೆ. ಮಸ್ಟ್ ಅಂಡ್ should ಆರರಿಂದ ಹನ್ನೆರಡನೇ ತರಗತಿಯ ಬುಕ್ಗಳನ್ನ, ಕನ್ನಡ ಬುಕ್ಗಳನ್ನ, ಅದರಲ್ಲಿರುವಂಥ ವ್ಯಾಕರಣ ಅಂಶಗಳನ್ನ ಒಂದು ಬುಕ್ ಮಾಡಿ ಎಲ್ಲ ಮೇನ್ ಪಾಯಿಂಟ್ಸ್ ಅನ್ನು ಕಲೆಕ್ಟ್ ಮಾಡ್ಕೊಳ್ಳಿ. ಅದನ್ನ ಹೊರತುಪಡಿಸಿ ಯಾವ್ದಾದ್ರು ಒಂದು ಆಥರ್ ಬುಕ್ ಅನ್ನ ನೀವು ರೆಫರ್ ಮಾಡ್ಬೋದು, ನಿಮಗೆ ಒಳ್ಳೆಯ ಬುಕ್ ಅನ್ಸಿದ್ದ ಅನ್ಸಿದಂತ ಬುಕ್ಗಳನ್ನ. ಈಗ ನನಗೆ ಅದು ಅತ್ಯುತ್ತಮ ಮಾಹಿತಿ ಅನ್ಸಿದ್ರೆ ನಿಮ್ಗೆ ಅನ್ಸಿರ್ಲಿಕ್ಕಿಲ್ಲ. ಸೊ ನೋಡಿ, ಆ ಯಾವುದು ಯಾವ ಆಥರ್ ಬುಕ್ಕು ನಿಮ್ಗೆ ಉತ್ತಮವಾದ ಮಾಹಿತಿ ಇದೆ ಅಂತ ಅನ್ಸಿರುತ್ತೋ ಆ ಆಥರ್ ಬುಕ್ಕನ್ನು ನೀವು ಚೂಸ್ ಮಾಡ್ಕೊಳ್ಳಿ. ಯಾಕಂದ್ರೆ ಇಲ್ಲಿ ಹಂಡ್ರೆಡ್ ಮಾರ್ಕ್ಸ್ ಇದೆ. ನೀವು ಕರೆಕ್ಟಾಗಿ ವ್ಯಾಕರಣವನ್ನು ತಿಳ್ಕೊಂಡು ಇದು ಮಾಡಿದ್ರೆ ಹಂಡ್ರೆಡ್ ಮಾರ್ಕ್ಸ್ ಇದೆ ಇದಕ್ಕೆ. ಹಂಡ್ರೆಡ್ ಮಾರ್ಕ್ಸ್ ಕೂಡ ಒಂದು ನಿಮ್ಮ ಒಂದು ಆ, ಇದು ಶಿಕ್ಷಕರಾಗುವ ಒಂದು ಅಪಾಯಿಂಟ್ಮೆಂಟಿಗೆ ಈ ಹಂಡ್ರೆಡ್ ಮಾರ್ಕ್ಸ್ ಕೂಡ ತುಂಬಾ ಉಪಯೋಗಕಾರಿ. ಯಾಕಂದ್ರೆ ನೀವು ಕನ್ನಡ ವ್ಯಾಕರಣ ಕರೆಕ್ಟಾಗಿ ಗೊತ್ತಿದ್ರೆ ಹಂಡ್ರೆಡ್ ಹಂಡ್ರೆಡ್ ತಗೋಬಹುದು. ಇದರಲ್ಲಿ ಯಾವುದೇ ಅಂತ ಇದನ್ನ ಇದಂತ ಇಲ್ಲ. ಸೊ ಇಲ್ಲ ಸ್ವಲ್ಪ ಎಲ್ಲವನ್ನ ಕರೆಕ್ಟಾಗಿ ಓದ್ಕೊಂಡ್ಬಿಟ್ರೆ, ಯಾಕ್- ಯಾಕಂದ್ರೆ ಈಗ ಕಾಂಪಿಟೇಷನ್ ಜಾಸ್ತಿ ಆದಂಗೆ ಒಂದೊಂದು ಪಾಯಿಂಟ್ ಕೂಡ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಸೊ ಯಾವುದೋ ಒಂದು ಬರೆದು ಬಿಡೋದು ಅಲ್ಲ, ಕರೆಕ್ಟಾಗಿ ನೀವು ನೋಟ್ಸ್ ಮಾಡ್ಕೊಂಡು ಓದ್ಬಿಡಿ. ಪ್ರತಿಯೊಂದು ನೋಟ್ಸ್ ಮಾಡ್ಕೊಂಡು ಹೋಗಿ. ಮುಖ್ಯವಾಗಿ G P S T R ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನ ಬೇಸಾಗಿ ಇಟ್ಕೊಳ್ಳಿ. ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕನ್ನಡ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಯಾವ ರೀತಿಯ ಕ್ವಶನ್ಸ್ ಬಂದಿದಾವು, ಈಗ ಯಾವ ರೀತಿಯಾಗಿ ಕೇಳ್ಬೋದು, ಅಪ್ಲೈ ಮಾಡ್ಕೊಂಡು ಓದಿ. ಆ ಇದಿಷ್ಟಾಗಿತ್ತು G P S T R ಪಠ್ಯಕ್ರಮ ಸಿಲೆಬಸ್ಸು ಓದುವ ಓದುವ ರೀತಿ. ಅಂದ್ರೆ ನನಗೆ ಗೊತ್ತಿರುವಂತಹ ಓದುವ ರೀತಿ ಅಂತ ನಾನು ಹೇಳಿದ್ದೀನಿ. ಸೊ ನಿಮ್ಮ ಒಂದು ನಿಮ್ಮದೇ ಆದ ವೇಯಲ್ಲೂ ಓದಿ ಒಟ್ಟು ಸಕ್ಸಸ್ ಅನ್ನ ಪಡೀರಿ ಅಂತ ಹೇಳ್ತಾ, ಈ ಒಂದು ಒಂದು ಕ್ಲಾಸು ನಿಮಗೆಲ್ಲ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ಈ ಕ್ಲಾಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.